ಶರಣೆನುವೆ. ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಆನಂದ ನಿನ್ನಿಂದ ಕರುಣಾಮಯ, ಬಾಳಲ್ಲಿ ನಿನ್ನಿಂದ ಚಂದ್ರೋದಯ, ಆನಂದ ನಿನ್ನಿಂದ ಕರುಣಾಮಯ. ಮೋಡ ಮಳೆಯಾಗಲು, ನೀರು ಭೂಮಿ ಸೇರಲು, ಭೂಮಿ ಹಸಿರಾಗಲು, ಲೋಕ ಗೆಲುವಾಗಲು, ಓ ಓ ಓ ಓ ಓ ನೀ ಕಾರಣನು ದೇವ. ಆ ಬಾನಲ್ಲಿ ನಿನ್ನಿಂದ ಸೂರ್ಯೋದಯ, ಆನಂದ ನಿನ್ನಿಂದ ಕರುಣಾಮಯ, ಕರುಣಾಮಯ, ಕರುಣಾಮಯ.
ದೇವ್ರೆ, ನಾನು ಹುಟ್ಟಾಗಿಂದ ಇಲ್ಲಿವರೆಗೂ ನಿನ್ನನ್ನು ಪೂಜೆ ಮಾಡ್ಕೊಂಡು ಬಂದಿದ್ದೀನಿ. ಹೀಗಿರ್ಬೇಕಾದ್ರೆ ನನಗೆ ಯಾವ ಕಷ್ಟನೂ ಕೊಟ್ಟಿಲ್ಲ. ಆಸ್ತಿ ಅಂತಸ್ತು ನಾವು ಕೇಳ್ದಿರಷ್ಟು ಹೆಚ್ಚಾಗೇ ಕೊಟ್ಟಿದ್ಯಾ. ಇದೇ ರೀತಿ ಸಂತೋಷವಾಗಿ ಜೀವನ ಪೂರ್ತಿ ನನ್ನ ಸಂಸಾರ ನಗ್ನಗ್ತಾ ಇರಲಿ ಅಂತ ಕೇಳ್ಕೊತಾ ಇದ್ದೀನಪ್ಪ.
ದೀಪಾ, ದೀಪಾ, ಏನೇ ಮಾಡ್ತಾ ಇದೀಯಾ? ಬಾರೆ ಇಲ್ಲಿ ಸ್ವಲ್ಪ. ದೀಪಾ, ಏನಿಲ್ಲ ಕಣೆ, ಈ ವರ್ಷ ನಮ್ಮ ಫ್ಯಾಕ್ಟ್ರಿಯಿಂದ ತುಂಬಾ ಹತ್ತು ಲಕ್ಷ ರೂಪಾಯಿ ಆದಾಯ ಬಂದಿತ್ತು. ಆ ಹಣ ನಮ್ಮ ಅಟ್ಬಲು ನಿನ್ಕೆಗೆ ಕೊಡೋಣ ಅಂತ ಬಂದೆ ಕಣೆ ಚಿನ್ನ.
ರೀ, ನಾವು ಆ ದೇವ್ರನ್ನ ನಂಬಿದ್ದೀವಿ. ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರ ಈ ನಿಮ್ ಪ್ರತಿಫಲ ಈಗ ನಿಮ್ ಕಣ್ಮುಂದೆ ಇದೆ ಅಲ್ವಾ?
ಇದು ನಮ್ಮ ಶ್ರಮದ ಪ್ರತಿಫಲ ಅಲ್ಲ ದೀಪಾ. ನೀನು ನಮ್ಮ ಮನೆಗೆ ಬಂದಾಗಿನಿಂದ ನಾನು ಯಾವುದೇ ಕೆಲಸ ಕೈ ಹಾಕಿದ್ರು ಸೋಲೇ ಇಲ್ಲ ಕಣೆ ದೀಪಾ. ನೀನು ನಮ್ಮ ಮನೆಗೆ ಬಂದಾಗಿನಿಂದ ನಾನು ಯಾವುದೇ ಕೆಲಸ ಮಾಡಿದ್ರು ಸೋಲಿಲ್ಲದೆ ಇರೋ ತರ ನಡ್ಕತೆ ಇದೀಯಾ. ಅದೇ ರೀತಿ ನಿನ್ನ ಮನೆ ಬಂದಾಗಿನಿಂದ ಎಲ್ಲಾ ಕೆಲಸದಲ್ಲೂ ಒಳ್ಳೆ ಆದಾಯನೇ ಆಗ್ತಾ ಇದೆ ಕಣೆ. ನೀನು ನಮ್ಮ ಮನೆ ಬಂದುತ್ತವಿಂದ ಯಾವುದೇ ಕೆಲಸ ಕೈ ಹಾಕಿದ್ರು ಯಾವುದು ಫೇಲ್ ಆಗಿಲ್ಲ ಕಣೆ. ಎಲ್ಲದಕ್ಕೂ ಒಳ್ಳೆ ಆದಾಯ ಬರ್ತಾ ಇದೆ. ನೀನ್ ಬಂದ ತವಿಂದ ನಮ್ಮ ಮನೆ ಅರಮನೆಯಾಗೋಗಿದೆ ಕಣೆ ದೀಪ. ದೀಪ, ತಗೋ ಈ ದುಡ್ಡನ್ನ, ಮೊದ್ಲು ದೇವ್ರ ಹತ್ರ ಮಡಗಿ ಪೂಜೆ ಮಾಡು.
ಹ್ಮ್ ಹ್ಮ್ ಈ ರೀತಿ ಹೆಂಡ್ತಿನ ಹೊಗಳಿ ಹೊಗಳಿ ಅಟ್ಟೆ ಕೇರ್ಸಿದ್ ಸಾಕು ರೀ. ನೀವು ಕಷ್ಟಪಡ್ತಾ ಇದ್ದೀರಾ, ಆದ್ರೆ ಪ್ರತಿಫಲ ಇದು ಅಂತ ನಾನು ಹೇಳಲಿಲ್ವಾ? ನನ್ ಗಂಡ ಯಾವ ಕೆಲ್ಸಕ್ಕೆ ಕೈ ಹಾಕಿದ್ರು ಎಲ್ಲ ಜಯನೇ ಸಿಗೋದು.
ಹೌದು ಚಿನ್ನ, ಎಲ್ಲಾ ಕೆಲಸದಲ್ಲೂ ಜಯನೇ. ಚಿನ್ನ, ನೀನ್ ಕೇಳ್ದೆ ಒಂದೇ ಒಂದ್ ನಿರ್ಧಾರ ಮಾಡ್ಬಿಟ್ಟಿದೀನಿ ಕಣೆ.
ಹ್ಮ್ ಏನ್ರಿ ಅದು? ನೀವೇನೇ ನಿರ್ಧಾರ ತಗೊಂಡ್ರು ನಮ್ಮ ಒಳ್ಳೇದಕ್ಕೆ ಅಂತ ನನ್ಗೆ ಚೆನ್ನಾಗ್ ಗೊತ್ತು. ಅದೇನು ಅಂತ ಹೇಳಿ.
ಏನಿಲ್ಲ ಚಿನ್ನ, ನಮ್ಮ ಮಗಳು ಜ್ಯೋತಿ ಇದ್ದಾಳಲ್ಲ, ಜ್ಯೋತಿನ ನಮ್ ತಂಗಿ ಮಗ ವೈಭವ ಕೊಟ್ಟು ಮದುವೆ ಮಾಡೋಣ ಅಂತ ಅನ್ಕೊಂಡಿದೀನಿ.
ಹಾ,
ಇದಕ್ಕೆ ನಿನ್ನ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಏನ್ರಿ ಇದೆ? ಮನೆ ಯಜಮಾನ್ರು ನೀವು, ನೀವ್ ಹೇಗೆ ಹೇಳ್ತೀರೋ ಹಾಗೆ. ನೀವೇನೇ ತೀರ್ಮಾನ ತಗೊಂಡ್ರು ಅದಕ್ಕೆ ನನ್ಗೆ ಒಪ್ಪಿಗೆ ಇದೆ.
ಚಿನ್ನ, ನೀನು ನನ್ನ ಮುತ್ತಿನಂತ ಹೆಂಡತಿ ಕಣೆ.
ಹ್ಮ್ ಆಹಾ,
ನಿನ್ನ ಪಡೆಯಕ್ಕೆ ನಾನು ಪುಣ್ಯ ಮಾಡಿದ್ದೆ ಅಂತ ಅನ್ಸುತ್ತೆ.
ಹೌದಾ? ನಾನು ಅಷ್ಟೇ ರೀ, ನಿಮ್ಮನ್ ಪಡೆಯೋದಿಕ್ಕೆ ಏಳೇಳು ಜನ್ಮದಲ್ಲೂ ಪುಣ್ಯ ಮಾಡಿದ್ದೆ. ಅದಕ್ಕೆ ಒಂದು ಕೋಳೆ.
ದೀಪಾ, ಜ್ಯೋತಿಯಲ್ಲಿ ಕಾಣ್ತಾ ಇಲ್ವಲ್ಲ?
ಅಯ್ಯೋ ಎಲ್ರಿ, ಯಾವಾಗ ನೋಡು ಗುರಿ ಬಿಸಿಲು ಅನ್ನೋದು ನೋಡ್ದೆ ಆಟನಾಗ ಹೋಗಿರ್ತಾರೆ. ಇರಿ ಕರ್ಕೊಂಡ್ ಬಂದ್ಬಿಡ್ತೀನಿ.
ದೀಪಾ, ಒಂದ್ ನಿಮಿಷ ಬಾರೆ ಇಲ್ಲಿ. ಹೆಂಗೂ ಜ್ಯೋತಿ ಮನೇಲಿಲ್ಲ, ಇದೇ ಸಂದರ್ಭದಲ್ಲಿ ಏನಾರು ಒಂದ.
ಸಂದರ್ಭದಲ್ಲಿ ಓ ರೀ, ಏನಾರ ಒಂದು ಅಂದ್ರೆ ಓ ಕರೆಕ್ಟ್, ನೀವು ಒಬ್ಬಟ್ಟು ಮಾಡು ಅಂತ ಹೇಳಿದ್ರಾ? ನಾನು ಖೀರ್ ಪಾಯಸ ಮಾಡಿದ್ದೀನಿ, ಬನ್ನಿ ನಿಮ್ಗೆ ಅದನ್ನೇ ಕೊಡ್ತೀನಿ.
ಹಂಗಲ್ಲ ಚಿನ್ನ, ಏನೋ ಪ್ರೀತಿನ ಒಂದೇ ಒಂದ್ ಮುತ್ತು ಕೊಟ್ಟಿಯೇನು ಅಂತ.
ಆ ಪ್ರೀತಿಯಿಂದ ಮುತ್ತು ಬೇರೆ ಬೇಕಾ? ಅಲ್ಲ ರೀ, ಈಗಲೇ ಒಂದು ಮಗುನ್ ಕೊಟ್ಟಿದ್ದೀನಿ, ಇನ್ನೊಂದು ಮಗು ಬೇಕಾ?
ಇರ್ಲಿ ಬಾ ಚಿನ್ನ.
ಎಲ್ಲ ಬರ್ಲಿ ಚಿನ್ನ.